Welcome to other channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಉದ್ದಿನ ಹಿಟ್ಟು ಮಾಡಿ ತೋರಿಸ್ತಾ ಇದ್ದೆ. ವಿಶೇಷ ಕಟ್ಲ ನಮಗೆ ಆ ಉದ್ದಿನ ಹಿಟ್ಟು ಹಾಕುವಾಗ ಭಾರಿ ರುಚಿ ಆಗ್ತದೆ, ತುಂಬ ಅಂದರೆ ತುಂಬ ರುಚಿ ಆಗುತ್ತೆ ಫ್ರೆಂಡ್ಸ್. ಉದ್ದಿನ ಹಿಟ್ಟು ಹಾಕಿ ಅದರೊಟ್ಟಿಗೆ ಸಂಡಿ ಮೆಣಸು ಹಾಕ್ತಾರೆ. ಅದೊಂದು ಇಷ್ಟವಾದ ಅಡುಗೆ, ಎಲ್ಲರಿಗೂ ಎಲ್ಲರೂ ಸಾಧಾರಣ ಹಾಕ್ಸ್ಕೊಳ್ತಾರೆ. ಹಾಗೆ ಇವತ್ತೊಂದು ಉದ್ದಿನ ಹಿಟ್ಟು ಮಾಡಿ ತೋರಿಸ್ತೇನೆ ನೋಡಿ. ನಾವು ಉದ್ದಿನ ಹಿಟ್ಟು ಉದ್ದಾರ್ದು ಮಾಡೋಕ್ಕಿಂತ ನಾವು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಈಗ ನೋಡಿ, ಉದ್ದಿನ ಹಿಟ್ಟು ಹಾಕಂತ ಇದ್ದೆ. ರುಚಿ ತಕ್ಕಷ್ಟು ಉಪ್ಪು, ನೋಡಿ ಮಜ್ಜಿಗೆ ಹಾಕಂತ ಇದ್ದೆ. ನಾವು ಮೇಯ್ನ್ ಒಳ್ಳೆ ದಪ್ಪ ಮಜ್ಜಿಗೆ ಲಾಯಕ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಒಂಚೂರು ನೀರು ಸಹ ಹಾಕಲೇಬೇಕು. ಒಂಚೂರು ನೀರು ಹಾಕಂತ ಇದ್ದೆ ನೋಡಿ, ಒಂಚೂರು ಹಿಂಗೆ ಹಾಕಂತ ಇದ್ದೆ. ಈ ಸಂಡಿ ಮೆಣಸೊಂದು ಹುರ್ಕೊಂಬ ಫ್ರೆಂಡ್ಸ್. ಒಂಚೂರು ಎಣ್ಣೆ, ತೆಂಗಿನ ಎಣ್ಣೆ ಇಟ್ಕೊಂಡಿದ್ದೆ ಒಲೆ ಮೇಲೆ. ಸಂಡಿ ಮೆಣಸಲ್ಲಿ ಈಗೆಲ್ಲ ಅಂಗಡಿಯಲ್ಲಿ ಸಹ ಸಿಕ್ಕುತ್ತಲ್ಲ, ಅಂಗಡಿಯಲ್ಲಿ ಸಹ ನಾನಿದು ನಾನೇ ಮಾಡ್ಕೊಂಡದ್ದು. ಇಲ್ಲಿ ಬಿಸಿಲಿತ್ತಲ್ಲ ಒಳ್ಳೆ, ಹಾಗೆ ಹಾಕಂಬ ಮೆಣಸು, ಸಾಸಿವೆ. ಫ್ರೆಂಡ್ಸ್, ನಾವು ಯಾವಾಗಲೂ ಹಸಿಮೆಣಸು ಈ ಒಗ್ಗರಣೆಗೆ ಹಾಕೊಂಡ್ಬಿಟ್ರೆ ರುಚಿ ಇರ್ತದೆ ಫ್ರೆಂಡ್ಸ್. ಈಗ ಹಾಕೊತಾ ಇದ್ದೆ. ಅಷ್ಟು ಖಾರ ಗೊತ್ತಾಗೋದಿಲ್ಲ, ರುಚಿ ಸಹ ಇರುತ್ತೆ, ನಮಗೆ ಖಾರ ಸಹ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಈ ಒಗ್ಗರಣೆಗೆ ಲಾಸ್ಟ್ ಸಾಸಿವೆ ಹುಟ್ಟಿದ ಕೂಡಲೇ ಮೆಣಸು ಹಾಕೊಂಡು ಬಿಡಬೇಕು. ಆಮೇಲೆ ಬೇವಿನ ಎಲೆ ಸಹ ಹಾಕೊತಾ ಇದ್ದೆ. ಹ್ಞೂ ಆಯ್ತು. ಉದ್ದಿನ ಹಿಟ್ಟು ಯಾವಾಗಲೂ ಹೀಗೆ ಸ್ವಲ್ಪ ನೀರು ನೀರೇ ಇರಬೇಕು. ವಿಶೇಷ ಗಟ್ಟಲೆ ದಪ್ಪ ಹಾಕ್ತಾರೆ, ಅದೊಂದು ಚೂರು ಚೂರು ಹಾಕುವಾಗ ನಮ್ಗೆ ಖುಷಿ ಆಗ್ತದೆ. ಮನೇಲಿ ಮಾಡ್ಕೊಳ್ಳುವಾಗ ಈಗ ಸ್ವಲ್ಪ ನೀರು ನೀರಿದ್ದರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೀಗ ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ಯಂತ ಇದ್ದೆ, ಶುಂಠಿ ತುರಿ ಹಾಕ್ಯಂತ ಇದ್ದೆ. ನೋಡಿ ಈ ಒಗ್ಗರಣೆ ಹಾಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಉದ್ದಿನ ಹಿಟ್ಟು ಜೊತೆ ಸಂಡಿ ಮೆಣಸು ಹೈ ಕ್ಲಾಸ್ ಟೇಸ್ಟ್ ಕೊಡುತ್ತೆ ನಮಗೆ. ಉದ್ದಿನ ಹಿಟ್ಟು ಒಂಚೂರು ಮೇ ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಕೊಂಡ್ರೆ ಆಗಾಗ್ಗೆ ನಮ್ಗೆ ಬಾಯಿ ರುಚಿ ಇಲ್ದಿರುವಾಗಲೇ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಇದೊಂದು ಅಡುಗೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.